Namma Parampare ಯೂಟ್ಯೂಬ್ನ ಗುರು ಮಾಡುವ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳ ಒಂದು ಬೆಸುಗೆ ಯಾವ ಥರ ಇದೆ ಅಂತೇಳಿ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸಂಬಂಧಗಳು ಹೆಂಗಂದರೆ, ನಾವು ಚೆನ್ನಾಗಿದ್ದಾಗ ಅವರು ನಮಗೆ ಏನೇ ಇದು ಮಾಡಿದ್ರು ಕೂಡ ನಾವು ಅದಕ್ಕೆ ಹೊಂದ್ಕೊಂಡು ಹೋದರೆ ಮಾತ್ರ ಒಂದು ಸಂಬಂಧ ಒಂದು ಬೆಸುಗೆ ಇರುತ್ತೆ. ಈ ಒಂದು ಸಂಬಂಧಗಳು ನಾವು ಶಾಶ್ವತವಾಗಿ ಉಳಿಸ್ಕೋಬೇಕಂದ್ರೆ ಏನು ಮಾಡ್ಬೇಕಂತೇಳಿ ನೀವೆಲ್ಲ ಇವತ್ತು ಮಾತಾಡ್ಬೋದು. ಯಾರು ಅಡಿಯಲ್ಲಿದ್ದೀರಾ ಮಾತಾಡಿ. ಲೈವ್ ಒಂದು ಲೈಕ್ ಕೊಡಿ. ಲೈವ್ ಒಂದು ಲೈಕ್ ಕೊಡಿ, ಮಾತಾಡಿ. ಜ್ಯೋತಿ ಕ್ರಿಯೇಷನ್ ಅವ್ರು ಬಂದಿದ್ದಾರೆ. ಹಾಯ್. ನಮ್ಮ ಲೈವಿಗೆ ಜಾನಕಿಗೆ thank you madam. ನಿಮ್ಮದು ಚಾನಲ್ ಇದೆಯಾ? ನನಗೆ ಬ್ಲೂ ಕೊಡೋಕೆ ಬರಲ್ಲ. ಪುಟ್ಟು. Thank you, thank you. ನಮ್ದಾಯ್ತು tea, ನಿಮ್ಮದು ಆಯಿತಾ ಇವರೇ? ಬ್ಲೂ ಬೇಡವಾ? ಅದು ನನಗೆ ಗೊತ್ತಾಗ್ತಿಲ್ಲ. ಫಸ್ಟ್ ಲೈವು ಜಾಸ್ತಿ ನಾನು ಮಾಡಲ್ಲ, ಹಾಗಾಗಿ.